ನಮಸ್ಕಾರ ವೀಕ್ಷಕರೇ. ಸೊ ರೇಣುಕಾಚಾರ್ಯ ಅವರ ಬಗ್ಗೆ ನಾನು 2 ವಿಡಿಯೋ ಮಾಡಿದ್ದೀನಿ, ಈಗ ಇದು ಮೂರನೇ ವಿಡಿಯೋ. ಸೊ ನಾನು ಹೀಗೆ ಕಂಟಿನ್ಯೂ ಮಾಡೋದು ಯಾಕೆಂದರೆ ಇದೊಂದು ಸುಮಾರು ವಿಚಾರಗಳು ಅವ್ರ ಬಗ್ಗೆ. ನಂದು ಆಫೀಸ್ ನಂಬರಂತೂ ಸ್ವಿಚ್ ಆಫ್ ಮಾಡಿದ್ದೀನಿ, ಅಷ್ಟು ಕಾಲ್ಸ್ ಅವ್ರ ಬಗ್ಗೆ ಮಾತಾಡಿದ್ರು. ಅವರೇನೆಲ್ಲ ಒಂದು ವಿಚಾರಗಳು ಅವರು ಇದ್ದಾವೆ, ಅವುಗಳ ಬಗ್ಗೆ ಗುಣಗಾನ ಮಾಡಿದ್ದಾರೆ. ಅವುಗಳನ್ನೆಲ್ಲ ನಿಮ್ಗೆ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಅವೆಲ್ಲ ತುಂಬ ಪರ್ಸ್ನಲ್ ವಿಚಾರಗಳಿದ್ದಾವೆ. ಸೊ ಸಾಕಷ್ಟು ವಿಚಾರಗಳನ್ನ ನಾನು ಮುಚ್ಚಿಟ್ಟಿದ್ದೀನಿ, ಗೌಪ್ಯವಾಗಿ ಇನ್ನೂ ಕಾಪಾಡ್ಕೊಂಡಿದ್ದೀನಿ. ಯಾಕಂದರೆ ಸಾಕಷ್ಟು ವಿಚಾರಗಳು ಪಬ್ಲಿಕ್ಕಿಗೆ ಏಕದಮ್ ನಾ ಹೇಳೋಕ್ಕಾಗಲ್ಲ, ಆ ಥರ ಇದೆ. ಸೊ ಇದು ಒಂದು ವಿಚಾರ ಏನಕ್ಕಂದರೆ, ಈಗ ನೆಕ್ಸ್ಟ್ ನಾನು ಸೊ ಅವ್ರ ವಿಚಾರಗಳನ್ನ ಮಾಡೋದಾ ಬೇಡ ಅನ್ನೋ ಥರ ಒಂದು ತೀರ್ಮಾನ ಇತ್ತು. ಸುಮಾರು ಜನ ಮಾಡಿ ಸರ್, ತುಂಬ ವಿಚಾರಗಳೈತೆ ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಸಾಕಷ್ಟು ಜನ ನನಗೆ ಫೋನ್ ಮಾಡಿ, ನಮಗೂ ಫೋನ್ ಮಾಡಿ ಸರ್, ನಾವು ಅವ್ರ ಬಗ್ಗೆ ಮಾತಾಡ್ತೀವಿ ಅಂತಾರೆ. ಬಟ್ ನಮ್ಮ ಚಾನಲಲ್ಲಿ ನಾನು ಇದುವರೆಗೂ ಯಾರನ್ನೂ ಈ ಥರ ನಾನು ಒಂದು ವಿಡಿಯೋ ಮಾಡಿ ಅವ್ರ ಬಗ್ಗೆ ಈ ಥರ ಒಂದು ಕೆಟ್ಟದಾಗ ನಾನು ಇವ್ರ ಹತ್ರ ಹೋಗಬೇಡಿ ಅಂತ ಇದುವರೆಗೂ ಹೇಳಿರಲಿಲ್ಲ. ಯಾಕಂದರೆ ಎಲ್ಲರಿಗೂ ಒಂದು ನಾಲೆಡ್ಜ್ ಇದೆ, ಎಲ್ಲರೂ ಕೆಲಸಗಳು ಮಾಡ್ತಾವ್ರೆ, ಪರಿಹಾರಗಳು ಕೊಡ್ತಾಯಿದ್ದಾರೆ. ಅವ್ರ ಕೈ ಮೀರಿ ಪ್ರಯತ್ನ ಮೀರಿ ಕೆಲವೊಂದು ವಿಚಾರಗಳಲ್ಲಿ ಅವರು ಪ್ರಾಣನೇ ಒತ್ತೆ ಇಟ್ಟು ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಅಷ್ಟು ಒಂದು ಅಂದರೆ ಸರ್ವಿಸ್ಸು ಸಮಾಜದಲ್ಲಿ ಯಾರೋ ಒಂದು ತೊಂದರೆಗಳಲ್ಲಿರೋರಿಗೆ ಸ್ವಲ್ಪ ಅಮೌಂಟ್ ಈಸ್ಕೋತಾರೆ, ಈಸ್ಕೊಳ್ಳದೆ ಅವ್ರ ಪ್ರಾಣ ಒತ್ತೆ ಇಡ್ತಾವ್ರೆ ಅಂದರೆ ಅದಕ್ಕೊಂದು ಬೆಲೆ ಇದೆ. ಸೊ ಪುಕ್ಸಟೆ ಯಾರು ಇವಾಗ ಸರ್ಕಾರಗಳು ಕೂಡ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಹಂಗಿದ್ದಾಗ ಒಬ್ಬ ಮನುಷ್ಯ ಅವನ ಜೀವನ ನೋಡ್ಕೊತ ಬಂದವ್ರದ್ದು ಸಮಸ್ಯೆಗಳು ಬಗೆಹರಿಸ್ಕೊಡ್ತಾವನೆ. ಬಟ್ ಈ ನೆಗೆಟಿವ್ ಎಫೆಕ್ಟ್ಗಳು, ಯಾಕಂದರೆ ಇದು ಸಾಮಾನ್ಯವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳಲ್ಲ, ನೆಗೆಟಿವ್ಗಳದ್ದು. ಹಾಗಾಗಿ ಒಂದೊಂದು ನೆಗೆಟಿವ್ ಸ್ವಲ್ಪ ಯಾಮಾರಿದ್ರು ಅವ್ರಿಗೂ ಜೀವಕ್ಕೆ ತೊಂದರೆ ಆಗುತ್ತೆ. ಆ ಥರ ಒಂದು ಕ್ರಿಟಿಕಲ್ ಕೇಸ್ಗಳನ್ನ ನಮ್ಮಲ್ಲಿರೋ ಸಾಕಷ್ಟು ಗುರುಗಳು, ಸಾಕಷ್ಟು ವಿದ್ವಾಂಸರು, ಸಾಕಷ್ಟು ವಿಚಾರವಂತರು ಅವುಗಳ ಬಗ್ಗೆ ಒಂದಷ್ಟು ಫಸ್ಟಿಂದ ಅವರು ಅದ್ರ ಬಗ್ಗೆ ಜ್ಞಾನ ಐತೆ. ಹಾಗಾಗಿ ಅವ್ರಿಗೆ ಗೊತ್ತಿರೋ ಒಂದು ಮಾರ್ಗಗಳನ್ನ ಅವರು ಹಾನೆಸ್ಟಾಗಿ ಮಾಡ್ತಾಯಿದ್ದಾರೆ. ಅದು ಸರಿ ಹೋಗಲೇಬೇಕು ಅಂತ ಪಟ್ಟಾಗಿ ಮಾಡೋದು, ಅದು ಕೆಲವೊಂದೊಂದು ಸರಿ ಮಿಸ್ ಆಗುತ್ತೆ ಅಷ್ಟೇ. ಬಟ್ ಇವ್ರದ್ದು ನಾನು ಇದುವರೆಗೂ ಯಾರೂ ಈ ಥರ ಮಾಡಿರಲ್ಲ ಅಂತ ಹೇಳೋದಕ್ಕೋಸ್ಕರ ಇದು ಹೇಳಿದೆ. ಬಟ್ ಇವ್ರದ್ದು ಮಾತ್ರ ಯಾಕೆ ಮಾಡಿದ್ನೆ, ನನ್ನ ಗಮನಕ್ಕೆ ಯಾಕೆ ಇವ್ರ ಬಗ್ಗೆ ವಿಚಾರ ಈ ಥರ ಮಾಡಬೇಕು ಅನ್ನಿಸ್ತು. ಯಾಕಂದರೆ ಸಮಾಜಕ್ಕೆ ಒಬ್ಬರನ್ನು ತೋರಿಸಿದ್ದೀವಿ ಅಂದರೆ ಅವ್ರು ಒಳ್ಳೇದೇ ಮಾಡಬೇಕು, ಕೆಟ್ಟದ್ದು ಮಾಡಬಾರ್ದು ಮತ್ತು ಅತಿಯಾಗಿ ಆಸೆ ಪಡಬಾರ್ದು. ಬಟ್ ಇವ್ರು ಪಟ್ಟಿದ್ದರು. ಬಟ್ ಇದಕ್ಕೆ ಇದು ಇನ್ನು ನಾನು ಈ ವಿಚಾರನ ಕ್ಲೋಸ್ ಮಾಡಿಬಿಡೋಣ ಅಂತೇಳಿ ಇದನ್ನು ಮಾಡಿದ್ದೀನಿ. ಸಾಕಷ್ಟು ಜನ ಸರ್ ನಾವು ಮಾತಾಡ್ತೀವಿ ಅಂತಾರೆ. ಬಟ್ ನಾನು ನಮ್ಮ ಆಫೀಸ್ ನಂಬರ್ ಸ್ವಿಚ್ ಆಫ್ ಮಾಡಿದ್ದೀನಿ, ಯಾಕಂದರೆ ನಾನು ಕೂಡ ಅವರು ಕಮ್ಯುನಿಕೇಷನ್ ಜಾಸ್ತಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ನನಗೆ ಬೇರೆ ಕೆಲಸಗಳಿದೆ ಮಾಡೋದಕ್ಕೆ, ಯಾವಾಗಲೂ ಇವ್ರದ್ದೇ ಕೂತ್ಕೊಂಡು ನಾನು ಮಾಡೋಕ್ಕಾಗಲ್ಲ. ಬಟ್ ಅಂಥ ಪರಿಸ್ಥಿತಿ ಬಂದರೆ ಇವ್ರ ಬಗ್ಗೆ ಇನ್ನೂ ಸ್ಟ್ರಾಂಗಾಗಿ ನಾನು ಜನಕ್ಕೆ ಇದನ್ನು ಹೇಳಲೇಬೇಕು ಅನ್ನೋ ಥರ ನನಗನ್ನಿಸಿದ್ರೆ ಆವಾಗ ನಾನು ಅದ್ರ ಬಗ್ಗೆ ನೋಡ್ತೀನಿ. ಸದ್ಯಕ್ಕೀಗ ಯಾವುದಾದ್ರೂ ಒಂದು ಕಾಲ್ ನಾನು ಮಾತಾಡಿ ಕ್ಲೋಸ್ ಮಾಡ್ತೀನಿ. ಇವ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡೋಕ್ಕೆ ನನಗೂ ಇಷ್ಟ ಇಲ್ಲ, ಯಾಕಂದರೆ ನಮ್ಮ ಚಾನಲಲ್ಲಿ ಇದನ್ನು ಈ ಥರದ್ದು ಒಂದು ಪ್ರೋಗ್ರಾಮ್ ನಾನು ಮಾಡಿರಲಿಲ್ಲ. ಸೊ ಇದು ಸಮಾಜಕ್ಕೆ ಒಂದು ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಇದರಲ್ಲಿ ಯಾವುದು ದುಡ್ಡು ವ್ಯವಹಾರ, ನಾನು ಮತ್ತೆ ಇದರಲ್ಲಿ ಏನೋ ಕಮಿಟ್ ಆಗಿದ್ದೀನಿ, ಒಳಗಡೆ ಏನೋ ಸ್ವಲ್ಪ ದುಡ್ಡು ಈಸ್ಕೊಂಡಿದ್ದೀನಿ, ಈ ಥರ ಏನೂ ಭಾವನೆ ಯಾರಿಗೂ ಬರಬಾರ್ದು. ಸೊ ಅದಕ್ಕೋಸ್ಕರ ಸುಮಾರು ಜನ ಸರ್ ಫಸ್ಟ್ ಎಪಿಸೋಡ್ ಒಂದು 3 ಡೇಸ್ ಗ್ಯಾಪ್ ಕೊಟ್ಟಿದ್ದೆ, ನನಗೆ ಪರ್ಸ್ನಲ್ ಕೆಲಸಗಳಿದ್ವು ಆ ಟೈಮ್ನಲ್ಲಿ. ಹಾಗಾಗಿ ಸರ್ ನೀವೇನೋ ದುಡ್ಡು ಇಸ್ಕೊಂಡು ಕ್ಲೋಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡ್ವಿ ಅಂತೇಳಿ ನನಗೆ ಹೇಳಿದ್ರು. ಸೊ ಆ ಥರ ಏನೂ ಆಗಿಲ್ಲ, ಇಲ್ಲಿ ನಾವು ಯಾವುದು ದುಡ್ಡು ಇಸ್ಕೊಂಡಿಲ್ಲ. ಸೊ ಅವ್ರ ಬಗ್ಗೆ ಇರೋ ವಿಚಾರ ಹೇಳಿದ್ದೀನಿ. ಇನ್ನು ಮಿಕ್ಕಿದ್ದು ಅದು ಜನಕ್ಕೆ ಬಿಟ್ಟಿದ್ದು, ಅವ್ರ ಹತ್ರ ಹೋಗೋದು ಬಿಡೋದು ಅವ್ರಿಗೆ ಸೇರಿದ್ದು. ಅದಕ್ಕೆ ನಾನು ಯಾವುದೂ ಅಬ್ಜೆಕ್ಷನ್ ನನ್ನ ಕಡೆಯಿಂದ ಇಲ್ಲ. ನನ್ನ ಕಡೆಯಿಂದ ಏನಾಗಬೇಕು ಅದನ್ನು ಹೇಳಿದ್ದೀನಿ. ಬಟ್ ಇಲ್ಲಿ ಒಬ್ಬರು ನನಗೆ ಫೋನ್ ಮಾಡೇಬೇಕು ಅಂತ ಕೂತ್ಬಿಟ್ಟಿದ್ರು. ಇದೊಂದು ನಮ್ಗೆ ಒಂದು ಅಟ್ಲೀಸ್ಟ್ ಒಂದು ಕಾಲಾದರೂ ನಾನು ಮಾಡ್ತೀನಿ. ಸುಮಾರು ಕಾಲ್ಸ್ ಇದ್ದಾವೆ, ಬಟ್ ತುಂಬ ಟೈಮ್ ತೊಗೊಳುತ್ತೆ ಎಲ್ಲರಿಗೂ ಮಾಡೋಕ್ಕೋದ್ರೆ. ಒಬ್ರಿಗೆ ಮಾತಾಡ್ತೀನಿ, ಅದಾದಮೇಲೆ ನಾನು ಸೊ ಮುಂದೆ ಆ ಥರದ್ದೊಂದು ಇದನ್ನು ನಾನು ಹೇಳೇಬೇಕು ಅಂತ ಏನಾದರೂ ಅನ್ನಿಸಿದ್ರೆ ನಾನು ಆವಾಗ ಅದನ್ನು ಮತ್ತೆ ಎಪಿಸೋಡ್ ಮಾಡ್ತೀನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ನಮಸ್ಕಾರ.
ಹಾಂ ಸರ್ ನಮಸ್ತೆ.
ಸರ್, ಇದು ರೇಣುಕಾಚಾರ್ಯವರು ನಿಮ್ಮ ಒಂದು ಜಾಗಕ್ಕೆ ಬಂದಿದ್ದರು ಅಂತೇಳಿ ಫೋನ್ ಮಾಡಿದ್ರಿ.
ಹೌದು.
ಏನಾಯಿತು ಸರ್ ಅಲ್ಲಿ? ಕರೆಕ್ಟಾಗಿ ಒಂದು ವಿಚಾರ ಹೇಳ್ಬಿಡಿ. ಎಷ್ಟು ಏನಾಗಿತ್ತು, ಏನೆಲ್ಲ ತೊಂದರೆ ನೀವು ಇದ್ರಿ, ಏನಾಗಿದೆ ಫೈನಲ್ ಹೇಳ್ಬಿಡಿ ಸರ್ ಆ ವಿಚಾರ.
ಸರ್ ಏನಿಲ್ಲ, ಅದು ನಮ್ಗಿಲ್ಲಿ ದೇವ್ರ ಅಪ್ಪಣೆ ಆಗಿತ್ತು.
ಹ್ಞೂ
ಏನಂದ್ರೆ ಯಾರಾದ್ರೂ ಒಬ್ರು ಗುರುಗಳನ್ನ ಕರ್ಕ ಬಂದು ಇಲ್ಲಿ ಒಂದು ಕಟ್ಟೋಡಿಸ್ಬೇಕು ಅಂದ್ರೆ ತಡೆ ತರ ಆಗದೆ ಅದನ್ನ ತಪ್ಪು ತೆಗಿಸ್ಬೇಕು ಅಂತ.
ಹ್ಞೂ
ಆ ವಿಚಾರವಾಗಿ ನಾವು ನಿಮ್ಮ ಸ್ವದೇಶ್ ಮೀಡಿಯಾದಲ್ಲಿ ಅವರು ರೇಣುಕಾಚಾರ್ಯ ಅವ್ರು ಬರ್ತಾ ಇದ್ದಾಗ, ಜೊತೆಗೆ ಅದು ವೀರಭದ್ರೇಶ್ವರ ಮತ್ತೆ ಭದ್ರಕಾಳಿ ನಮ್ಗೆ ಮನೆ ದೇವ್ರು.
ಹ್ಞೂ ಹ್ಞೂ
ಆ ಒಂದು ಇದ್ರ ಮೇಲೆ ನಮ್ಮ ಮನೆ ದೇವ್ರಲ್ವಾ ಬಿಡು ಅಂದ್ಬಿಟ್ಟು ಹೋಗಿ ಅಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ದೋ.
ಹ್ಞೂ
ಅವ್ರು ಅವಾಗ ಹಿಂಗೆ ದೇವಸ್ಥಾನ ಬಂದ್ ಜಾಗ ನೋಡ್ಬೇಕು ಅಂದ್ರು.
ಹ್ಞೂ
ದೇವಸ್ಥಾನ ಬಂದ್ ಜಾಗ ನೋಡೋಕೆ 25,000 ರೂಪಾಯಿ ಚಾರ್ಜ್ ಅಂದ್ರು.
ಹ್ಞೂ
ಸರಿ ಆಯ್ತು ಅಂತ ಅಂದ್ಬಿಟ್ಟು ಆಮೇಲೆ ಹಂಗೆ ಮಾತಾಡಿದ್ಮೇಲೆ 16,000 ರೂಪಾಯಿ ಒಪ್ಕೊಂಡ್ರು, ಬಂದ್ರು, ಜಾಗ ಎಲ್ಲ ನೋಡಿದ್ರು.
ಹ್ಞೂ
ಸರ್ ಜಾಗ ನೋಡುದು ಓಕೆ, ಅವ್ರು ಬಂದು ಪೂಜೆ ಎಲ್ಲ ಮಾಡ್ಕೊಟ್ರು.
ಹ್ಞೂ
ಮತ್ತೆ ಹೋಮಕ್ಕೆ ಶತಚಂಡಿಕಾ ಹೋಮ ಮಾಡ್ಬೇಕು ಅಂತ ಹೇಳಿದ್ರು. ಸರಿ ಆಯ್ತು, ಅದಕ್ಕೂ ನಾವು ಒಪ್ಕೊಂಡು 2,80,000 ರೂಪಾಯಿ ಹೋಮಕ್ಕೆ ಚಾರ್ಜ್ ಆಯ್ತು.
ಹ್ಞೂ ಹ್ಞೂ
ಸರಿ, ನಾವು ಏನೋ ಸಾಲ ಸೋಲ ಮಾಡಿ ನಮ್ಗೆ ಒಳ್ಳೆ ತಾನೇ ಆಗೋದ್ ಬೇಕಾಗಿರೋದು ಅಂದ್ಬಿಟ್ಟು ಒಪ್ಕೊಂಡ್ ಮಾಡಿದ್ವಿ.
ಹ್ಞೂ ಹ್ಞೂ
ನಮ್ಗಲ್ಲಿ ಬೇಜಾರಾದದ್ ವಿಚಾರ ಏನು ಅಂದ್ರೆ, ನಮ್ಮ ಬಗ್ಗೆ ಒಂದ್ 2-3 ವಿಡಿಯೋ ಈ ದೇವಸ್ಥಾನ ಬಗ್ಗೆ ಹಾಕಿದಾಗ ಅದ್ರಲ್ಲಿ ಕೆಲವು ತಪ್ಪು ಮಾಹಿತಿಗಳು ಕೊಟ್ಟವ್ರೆ.
ಹ್ಞೂ ಓಕೆ, ನಿಮ್ಮದು ಯಾವ ಸರ್ ವಿಚಾರ ನಾವು ವಿಡಿಯೋದಲ್ಲಿ ಹಾಕಿರೋದು?
ಅದೇ ಕಬ್ಬಾಳಮ್ಮನ ದೇವಸ್ಥಾನದ್ದು ಅಮ್ಮ ಬರ್ತಾ ಇರ್ಲಿಲ್ಲ, ಕಟ್ಟಾಗಿತ್ತು, ಅದನ್ನ ನಾವು ಹೋಗಿ ಬರ್ಸ್ತೋ, ಗ್ರಾಮಸ್ಥರೆಲ್ಲ ಇದ್ರು, ಮಾಡಿರುನು ಅಲ್ಲೇ ಇದ್ದ, ಓಡೊಂಟೋದ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಆ ವಿಚಾರ ಸುಳ್ಳು, ಅದು ಆ ತರ ಎಲ್ಲ ಏನು ನಡೀಲಿಲ್ಲ.
ಸುಳ್ಳು. ಓಕೆ.
ಆಮೇಲೆ ಇನ್ನೊಂದ್ ಬಂದು ಅರಳಿ ಮರದ ಹತ್ರ ಅದೇನೋ 5 ಮರ ಒಂದೇ ಜೊತೆಲದೆ ಒಂದು ಮಶ್ನಮ್ಮ ದೇವ್ರನ್ನ ಕಟ್ಟಾಕ್ಬಿಟ್ಟಿದ್ರು. ಅದನ್ನ 5 ಕೊಳದ್ ನೀರ್ ತಂದಿ ನಾವಲ್ಲಿ ಕಳಶ ಮಾಡ್ದು, ಆಮೇಲೆ ಆ ದೇವ್ರನ್ನ ಆವಾಹನೆ ಮಾಡ್ದೋ ಬಂತು.
ಹ್ಞೂ
ಆ ವಿಚಾರನು ಸುಳ್ಳು, ಆ ತರ ಎಲ್ಲ ಏನಿಲ್ ಮಾಡಿಲ್ಲ.
ಓಕೆ.
ಆಮೇಲೆ ನಮ್ ಬಗ್ಗೆ ಏನ್ ಹೇಳಿದ್ರು ಅಂದ್ರೆ, ಹಾ ಅಂದ್ರೆ ಬಾಯಲ್ಲಿ ಬೆಂಕಿ ಬರ್ತಿತ್ತು, ಅದು ಆ ಹುಡ್ಗನೇ ಹೇಳಿರೋದು ಅಂತ ಹೇಳಿದ್ರು. ಆ ವಿಚಾರನೇ ನಾವ್ ಮಾತಾಡಿಲ್ಲ ಅವ್ರ ಹತ್ರ.
ಹ್ಞೂ
ಆ ರೀತಿ ಕೆಲವೊಂದು ವಿಚಾರಗಳು ತಪ್ಪು ಮಾಹಿತಿಗಳು ಬಂದ್ರೆ ನಾವ್ ಅವ್ರಿಗೆ ಮೆಸೇಜ್ ವಾಟ್ಸಪ್ ಮಾಡಿದೆ, ಗುರುಗಳೇ ಅಮ್ಮನ ಬಗ್ಗೆ ಈ ರೀತಿ ಪ್ರಚಾರ ತಪ್ಪು, ಅಮ್ಮನ ಕೋಪ ಬರ್ತದೆ ಅಂತ ಹೇಳಿ ಒಂದು ಮೆಸೇಜ್ ಹಾಕ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನಮ್ ದೇವಸ್ಥಾನದ ಬಗ್ಗೆ ಯಾವುದೇ ಒಂದು ಮಾಹಿತಿಗಳು ತಿರ್ಗಾ ಮೀಡಿಯಾದಲ್ಲಿ ಬರ್ಲಿಲ್ಲ.
ಓಕೆ.
ಅಂದ್ರೆ ಈಗ ಅವ್ರು ಹೇಳಿದ್ದು ಶತಚಂಡಿಕಾ ಹೋಮ ಅಂದ್ರೆ ಸಾಮಾನ್ಯವಾಗಿ ಎಲ್ಲಾರ್ಗು ಗೊತ್ತಿರೋ ತರ ಅದು ದೊಡ್ಡದು, 101 ಪಾರಾಯಣ ಮಾಡ್ಬೇಕು, ತುಂಬಾ ದೊಡ್ಡ ಹೋಮ ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆ ತರ 101 ಪಾರಾಯಣ ಅವೆಲ್ಲ ಏನು ಮಾಡ್ಲಿಲ್ಲ.
ಹ್ಞೂ
ಏನೋ ಮಾಡಿದ್ರು ಒಂದು ಹೋಮ ಅಂತ ಆಯ್ತು.
ಹ್ಞೂ
ಅಂದ್ರೆ ತುಂಬಾ ದುಡ್ಡು ಜಾಸ್ತಿ ಅನಿಸ್ತು. ಯಾಕಂದ್ರೆ ಬಡವ್ರುಗಳು ಕಷ್ಟದಲ್ಲಿರೋರು ಯಾರು ಹೋದ್ರೆ ಅಷ್ಟೊಂದು ದುಡ್ಡುಗಳು ಅನ್ಸೋದು ತುಂಬಾ ಕಷ್ಟ ಅದೇ. ಯಾಕಂದ್ರೆ ಈಗ ನಾವು ಸಾಲ ಮಾಡ್ಬಿಟ್ಟು ಇನ್ನೂ ಆ ಸಾಲ ತೀರ್ಸಕ್ಕಾಯ್ತಲ್ಲ ನಾವು.
ಹೌದು,
ಏನೋ ಒಂದು ಒಳ್ಳೇದಾಯ್ತದೇನೋ ವಿಚಾರವಾಗಿ ನಾವು ಮಾಡ್ದೋ.
ಹ್ಞೂ
ಅಂದ್ರೆ ಸ್ವಲ್ಪ ನಮ್ ಬಗ್ಗೆ ಸುಳ್ಳು ಮಾಹಿತಿ, ಅಪಪ್ರಚಾರ ಅದೊಂದು ತಪ್ಪಾಯ್ತು.
ಹ್ಞೂ
ದುಡ್ಡು ಸ್ವಲ್ಪ ಜಾಸ್ತಿ.
ಓಕೆ.
ಏನಂದ್ರೆ ವೀರಭದ್ರೇಶ್ವರ ಭದ್ರಕಾಳಮ್ಮ ಅವರೇ ಅವರಲ್ಲಿ ಒಂದ್ ಸತ್ಯ ಅದೇ, ಅದೊಂದು ನಂಬಿಕೆ ನಾವು ನಂಬಿದೀವಿ ಸರ್. ನಾವು
ರಿಸಲ್ಟ್ ಏನು ಸರ್ ಅಲ್ಲಿ ಬಂದಮೇಲೆ ಏನಾದರೂ ಬೆಟರ್ ಆಗಿದೆಯಾ ನಿಮ್ಮಲ್ಲಿ?
ರಿಸಲ್ಟ್ ಆ ತರ ನಮ್ಗೆ ಏನು ಇಲ್ಲ. ಯಾಕೆಂದ್ರೆ ನಮ್ದು ಇನ್ನೇನು ಇವಾಗಿಂದಲ್ಲ, ನಾನು 7 ವರ್ಷದ ಹುಡುಗನಿಂದ ಅಮ್ಮ ಬರ್ತಾ ಇರೋದು. ಆಗಿನಿಂದ ನಮ್ಗೆ ಏನ್ ನಡೀತಾ ಇದೆ ಈಗ್ಲೂ ಅದೇ ಇನ್ನೂ ಚೆನ್ನಾಗ್ ನಡೀತಾ ಇದೆ.
ಹ್ಞೂ
ವಾರ ವಾರ ಅನ್ನದಾನ ಆಗ್ಬೋದು, ಪೂಜೆ ಆಗ್ಬೋದು, ಎಲ್ಲ ಚೆನ್ನಾಗ್ ನಡೀತಾ ಇದೆ. ಏನು ಅಮ್ಮನ್ ನಮ್ಗೆ ಬರ್ದೆ ನಿಂತು ಹೋಗಿರ್ಲಿಲ್ಲ.
ಹ್ಞೂ ಹ್ಞೂ
ಅವ್ರು ಬಂದ ಮೇಲೆ ಏನ್ ಅಮ್ಮ ಬರ್ಲಿಲ್ಲ.
ಹ್ಞೂ
ಅದೇ ಅದ್ ಮಾಹಿತಿ ಸುಳ್ಳು ಅದು.
ಓಕೆ.
ಮಾಮೂ ನಮ್ದು ಏನ್ ನಡೀತಾ ಅದು ಅದೇ ನಡೀತಾ ಇತ್ತು ಹೊರತು ಈಗ ಅಲ್ಲಿ ಪೂಜೆ ಮಾಡ್ಸದ್ಮೇಲೆ ಹೆಚ್ಚಿನ ವಿಶೇಷವಾಗಿ ನಮ್ಗೇನು ಹೆಚ್ಚಿನ ಅನುಕೂಲಗಳೇನಾಗಿಲ್ಲ ಸರ್.
ಹ್ಞೂ ಹ್ಞೂ ಟೋಟಲ್ ಎಷ್ಟು ಸರ್ ಖರ್ಚಾಗಿದ್ದು?
2,80,000.
ಹ್ಞೂ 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 ಓಕೆ. ಎಷ್ಟು ತೊಗೊಂಡಿದ್ದೀರಾ ಸಾಲ?
ನಾವ್ ಸರ್ ಫುಲ್ಲು ಅದೆಲ್ಲಾನು 3 ಲಕ್ಷ ಸಾಲ ತಕೊಂಡ್ ಬಂದು, ಆ 3 ಲಕ್ಷದಲ್ಲಿ ಈ ಹೂವ ಅದು ಇದು ಎಲ್ಲ ನಾವೊಂದ್ 20,000 ರೂಪಾಯಿ ಖರ್ಚಾಯ್ತು.
ಹ್ಞೂ ಹ್ಞೂ ಹ್ಞೂ
ಇನ್ ಮಿಕ್ಕದೆಲ್ಲ ಅವರೇ ನಾವೇ ಸಮಿತ್ತೆಲ್ಲ ತತ್ತೀವಿ ನಾವೇ ಮಾಡ್ತೀವಿ ಅಂದಿದ್ರಲ್ಲ, ಅವರೆಲ್ಲ ತಂದಿದ್ರು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ನಾವ್ ಯಾವ್ದಕ್ಕೂ ಇದ್ ಮಾಡ್ಕೊಳ್ಳ, ಅವ್ರು ಹೇಳ್ದಷ್ಟು ದುಡ್ಡು ಕೊಟ್ಟಿದೀವಿ.
ಓಕೆ ಸರ್, ಅಂದರೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ ಈಗ ಅವ್ರ ಬಗ್ಗೆ?
ನಾವ್ ಹೇಳೋದಿಷ್ಟೇ, ಅಲ್ಲಿ ದೇವ್ರಲ್ಲಿ ಸತ್ಯ ಅದೇ ಇಲ್ಲ ಅನ್ನಲ್ಲ, ಗುರುಗಳು ಸಂಪೂರ್ಣವಾಗಿ ನಮ್ಗೆ ಅಷ್ಟೊಂದೇನ್ ಇದ್ ಮಾಡ್ತಾ ಇಲ್ಲ. ದುಡ್ಡು ಜನಗಳ ಹತ್ರ ಇಷ್ಟೊಂದು ದುಡ್ಡುಗಳು ತಕೊಳ್ಳೋದು ಅಷ್ಟು ಒಳ್ಳೇದಲ್ಲ ಅಂತ ಅನಿಸ್ತದೆ ಸರ್ ನಮ್ಗೆ.
ವಿದ್ಯೆ ಇದೆಯಾ ಅವ್ರ ಹತ್ರ?
ವಿದ್ಯೆ ಅಂದ್ರೆ ಸರ್ ಇವಾಗ ಯಾರ್ಯಾರಿಗೂ ಈಗ ಮರಕ್ ಮರ ದೊಡ್ಡದಿರ್ತದೆ, ಒಬ್ರಿಗಿಂತ ಒಬ್ರು ತಿಳಿದವ್ರು ಇರ್ತಾರೆ.
ಹ್ಞೂ
ಈಗ ಅವ್ರ ಅವತ್ತು ಹೋಮದ್ ಕುಂಡ ಹಾಕಿದ್ದು ಇಲ್ಲಿ ನಮ್ಗೆ ಇಲ್ಲಿ ಸಾಮಾನ್ಯವಾಗಿ ಯಾವಾಗ್ಲೂ ಹೋಮ ಮಾಡಕ್ ಬರ್ತಾರಲ್ಲ, ಅವ್ರುಗಳು ಒಪ್ಲಿಲ್ಲ ಅದನ್ನ.
ಹ್ಞೂ ಹ್ಞೂ
ಯಾಕೆಂದ್ರೆ ಪೂರ್ವಾಭಿಮುಖವಾಗಿ ಹಾಕ್ಬೇಕಾಗಿದ್ದು ಹೋಮದ ಕುಂಡನ ಪಶ್ಚಿಮಾಭಿಮುಖವಾಗಿ ಹಾಕಿದ್ರು.
ಹ್ಞೂ ಹ್ಞೂ
ಅದನ್ನ ಇದ್ರಲ್ಲಿ ಅಂದ್ರೆ ಹೋಮ ಆಗಿರೋದೆಲ್ಲ ನಾವು ಇದಕ್ ಹಾಕಿದ್ವಲ್ಲ ವಾಟ್ಸಪ್ಗೆ, ಆ ಸ್ಟೇಟಸ್ ಅದ್ರಲ್ಲಿ ನೋಡ್ಬಿಟ್ಟು ನಮಗ್ ಮಾಮೂಲಿ ಹೋಮಕ್ ಬರೋ ಅರ್ಚಕರು ಅದನ್ನ ಒಪ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನ್ ಯಾರು ಬಂದ್ ಮಾಡಿದವ್ರು, ಯಾವ ಗುರುಗಳವ್ರು, ಪಾರಾಯಣ ಅಂದ್ರೆ ಯಾವ ತರ ಮಾಡ್ಬೇಕು, ಎಷ್ಟ್ ಜನ ಬಂದಿದ್ರು ಏನು ಅಂತೆಲ್ಲ ತಿಳ್ಕೊಂಡು ಅವರು ಬೇಜಾರ್ ಮಾಡ್ಕೊಂಡ್ರು.
ಓಕೆ.
ಅಂದ್ರೆ ನಾವ್ ಇಷ್ಟು ದುಡ್ಡು ಕೊಟ್ಟಿದೀವಿ ಅಂತ ಅವ್ರ ಹತ್ರ ಎಲ್ಲ ಹೇಳಿಲ್ಲ.
ಹ್ಞೂ
ಯಾಕಂದ್ರೆ ಅವರೆಲ್ಲ ಬಂದ್ರೆ ಸಾಮಾನ್ಯವಾಗಿ 20,000 ರೂಪಾಯಿ ದಕ್ಷಿಣೆ ಕೊಡ್ತೀವಿ.
ಓಕೆ.
ಬಂದು ಹೋಮದ್ದು ದ್ರವ್ಯಗಳು ಬರ್ಕೊಟ್ಟಿರ್ತಾರೆ, ಎಲ್ಲ ಒಂದ್ 15,000 ರೂಪಾಯಿ 20,000 ರೂಪಾಯಿ ಒಳಗೆ ನಮ್ದು ಎಲ್ಲ ಮುಗ್ದೋಯ್ತದ ಅದು.
ಹ್ಞೂ ಹ್ಞೂ
ಆದ್ರೆ ಇವ್ರಿಗೆ 2,80,000 ಕೊಟ್ಟಿದೀವಿ ಅಂದ್ರಾಗ ನಮ್ಗಿಲ್ಲಿ ತುಂಬಾ ಮಕ ಚಿಕ್ತಾ ಇರ್ತದೆ. ಇನ್ನೊಂದ್ಸಲ ಅವ್ರುಗಳು ಬರ್ಬೇಕಾದ್ರೆ ಅವ್ರಿಗೆ ಅಷ್ಟ್ ಕೊಟ್ಟಿದ್ದೀರಿ ನಮ್ಗೂ ಅಷ್ಟೇ ಕೊಡಿ ಅನ್ನೋದು ಅಭಿಪ್ರಾಯ ಬರ್ಬೋದು ಅಂದ್ಬಿಟ್ಟು ಅದ್ರದ್ದು ಹೇಳಿಲ್ಲ ನಾವು.
ಹ್ಞೂ
ಅಂದ್ರೆ ಅದೆಲ್ಲ ತಪ್ಪು.
ಓಕೆ
ಸ್ವಲ್ಪ ಹೋಮದಲ್ಲೂ ಅಷ್ಟು ಸಂಪೂರ್ಣವಾಗಿ ನಮ್ಗೆ ಇದಾಗ್ಲಿಲ್ಲ ಸರ್.
ಓಕೆ ಸರ್, ನೀವು ಈ ವಿಚಾರ ಹೇಳಿದರೆ ಕಬ್ಬಾಳಮ್ಮ ದೇವಸ್ಥಾನ ಅರ್ಚಕರ ಸರ್ ನೀವು?
ಹೌದೌದು, ನಾವೇ ಅರ್ಚಕರು.
ಓಕೆ ಓಕೆ ಸರ್, ಒಳ್ಳೆಯದಾಗಲಿ ತಮಗೆ. ಕಬ್ಬಾಳಮ್ಮ ಎಲ್ಲರಿಗೂ ರಕ್ಷಣೆ ಮಾಡಲಿ. ಸೊ ನೆಕ್ಸ್ಟು ಏನಾದರೂ ವಿಚಾರ ಇದ್ದರೆ ನಿಮ್ಮನ್ನು ಮತ್ತೆ ಸಂಪರ್ಕ ಮಾಡ್ತೀನಿ ಸರ್.
ಸರಿ ಸರ್, ಆಯ್ತು, ಓಕೆ.
ಓಕೆ, ಧನ್ಯವಾದಗಳು ಸರ್. ಸೊ ಕೇಳಿದ್ರಲ್ಲ ವೀಕ್ಷಕರು, ಯಾಕಂದರೆ ಸುಮಾರು ನನಗಂತೂ ಸ್ವಿಚ್ ಆಫ್ ಮಾಡಿದ್ದೀನಿ ಒಂದು ಮೊಬೈಲ್ ಅಂತಲೂ, ಆಮೇಲೆ ಇನ್ನೊಂದು ಇವಾಗ ಈ ಮೊಬೈಲ್ನು ಕೂಡ ನಾನು ನಂಬರ್ಗಳು ಹಿಡಿದು ಹೇಗೋ ಪತ್ತೆ ಮಾಡಿ ಫೋನ್ಗಳು ಮಾಡಿ ಅವ್ರ ಬಗ್ಗೆ ಮಾತಾಡ್ತಾವ್ರೆ. ಬಟ್ ನಾನು ಹಿಂಗೆ ಮಾಡ್ತಾ ಇರ್ತಾ ಹೋದರೆ ಒಂದು ತಿಂಗಳಾದ್ರೂ ಇದು ಎಪಿಸೋಡ್ಗಳು ಮುಗಿಯಲ್ಲ ನನಗೆ. ಬಟ್ ನನಗೆ ತುಂಬ ಬೇರೆ ಕೆಲಸಗಳಿದೆ. ಯಾಕಂದರೆ ನಾನು ಆಲ್ಮೋಸ್ಟ್ ಈಗ ಏನಾದರೂ ಒಳ್ಳೇದಾಗೋ ಕೆಲಸಗಳನ್ನ, ಏನಾದರೂ ವಿಚಾರ ತಿಳಿಸೋ ಕೆಲಸಗಳನ್ನ, ಅದರಲ್ಲೇನೋ ಒಂದು ಕಂಟೆಂಟ್ ಇರೋದನ್ನು ನಾನು ಹೆಚ್ಚಾಗಿ ಎಪಿಸೋಡ್ಗಳು ಮಾಡ್ತಾ ಬಂದಿದ್ದೀನಿ. ಸುಮ್ಮನೆ ಖಾಲಿ ಪಾಲಿ ಕೂತ್ಕೊಂಡು ಯಾರ್ದೋ ಒಬ್ಬರ ಬಗ್ಗೆ ಸುಮ್ಮನೆ ನೆಗೆಟಿವ್ ಮಾತಾಡೋಕ್ಕೆ ನನಗೂ ಇಷ್ಟ ಇಲ್ಲ ಅದೆಲ್ಲನೂ. ಬಟ್ ಸಮಯ ಸಂದರ್ಭ ಏನಾದರೂ ಆ ಥರ ಮತ್ತೆ ಪರಿಸ್ಥಿತಿ ತೊಗೊಂಬಂದರೆ ಇನ್ನೂ ಸ್ಟ್ರಾಂಗಾಗಿ ನಾನು ಅವ್ರ ವಿಚಾರಗಳನ್ನ ಕಲೆಕ್ಟ್ ಮಾಡಿ ಮಾತಾಡ್ತೀನಿ ನೆಕ್ಸ್ಟು. ಈಗ ಸದ್ಯಕ್ಕೆ ಇದನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ನಾನು ಯಾವುದೋ ದುಡ್ಡು ಇಸ್ಕೊಂಡಿಲ್ಲ ಅವ್ರ ಹತ್ರ, ಇದು ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ದುಡ್ಡು ಇಸ್ಕೊಂಡು ನಿಲ್ಲಿಸ್ತಾ ಇದ್ದೀನಿ ಅಂತಲ್ಲ. ಬೇಜಾನ್ ವಿಚಾರ ಅವ್ರದ್ದು ಕಲೆಕ್ಟ್ ಮಾಡಿದ್ದೀನಿ ನಾನು, ನನ್ನ ಕಡೆ ಇದೆ, ಡಾಕ್ಯುಮೆಂಟ್ಸ್ ಸಮೇತ ಕಳಿಸಿದ್ದಾರೆ. ಬಟ್ ಅದನ್ನು ಪಬ್ಲಿಕ್ಕಿಗೆ ತೋರ್ಸೋಕ್ಕೆ ನನಗೂ ಇನ್ನೂ ಸರಿಯಾಗಿ ಅದ್ರ ಬಗ್ಗೆ ಇದು ಬೇಡ, ಏನಕ್ಕೆ ನಾನು ಇಷ್ಟೆಲ್ಲ ಅವ್ರನ್ನ ಈಚೆ ಕೇಳಿತಾ ಇದ್ದೀನಿ ಅಂತ ಅನ್ನಿಸ್ಬಿಡ್ತು. ಹಾಗಾಗಿ ಬೇಡ, ಅವ್ರನ್ನ ಅವ್ರಾಗೆ ಬದುಕೊಂಡ್ಲಿ, ಯಾರೋ ಅವ್ರಿಗೆ ಬೇಕಾದ ಶಿಷ್ಯಂದರು ಅವ್ರ ಹತ್ರ ಹೋಗಲಿ. ಸಮಾಜದಲ್ಲಿ ನಮ್ಮ ಚಾನಲ್ ನೋಡಿ ಅಲ್ಲಿಗೆ ಹೋಗೋರಿಗೆ ಇದೊಂದು ವಿಡಿಯೋ ನಾನು ಹಾಕಬೇಕಾಗಿ ಬಂದಿತ್ತು. ಸೊ ಯಾರಾದರೂ ಇನ್ನೂ ಧೈರ್ಯ ಇದ್ದರೆ ಅವ್ರ ಹತ್ರ ಹೋಗಿ. ಈಗ ನಾನು ಇಷ್ಟೆಲ್ಲ ಹೇಳಿದ ಮೇಲೆ ಸೊ ಯಾರಾದರೂ ಅಲರ್ಟ್ ಆಗಿ ಇಲ್ಲ ಅವ್ರ ಹತ್ರ ನಾವು ಹೋಗೋದು ಬೇಡ, ಇನ್ನೂ ತುಂಬ ಜನ ಬೇರೆ ವಿದ್ಯಾವಂತರು ಇದ್ದಾರೆ, ಗುರುಗಳಿದ್ದಾರೆ, ಅವ್ರ ಹತ್ರ ಹೋಗಿ ಬನ್ನಿ. ಸೊ ಅವರು ಕೂಡ ಬಗೆಹರಿಸ್ಕೊಡ್ತಾರೆ. ನಾನು ನಮ್ಮಲ್ಲಿರೋ ಚಾನಲಲ್ಲಿರೋ ಎಲ್ಲರಿಗೂ ಹೇಳಿದ್ದೀನಿ, ಸಾಧ್ಯ ಆದರೆ ನಿಮ್ಮ ಕೈಲಿ ಅದನ್ನು ಸರಿ ಮಾಡೋಕ್ಕಾಗಂಗಿದ್ರೆ ಮಾತ್ರ ಕೇಸ್ ಅಟೆಂಡ್ ಮಾಡಿರಿ, ಇಲ್ಲ ಆಗಲ್ಲ ಅಂದರೆ ಅಲ್ಲೇ ಬಿಟ್ಬಿಡಿ, ಹೇಳ್ಬಿಟ್ಟೆ ಬಿಟ್ಬಿಡಿ, ಅದನ್ನು ಮುಟ್ಬೇಡಿ ನೀವು, ಫೇಲ್ಯೂರ್ ಆಗೋದು ಬೇಡ. ಅವ್ರ ಪ್ರಯತ್ನ ಮೀರಿ ಕೆಲಸ ಮಾಡ್ತಾರೆ ಒಟ್ಟಿನಲ್ಲಿ. ಬಟ್ ಕೆಲವೊಂದೊಂದು ಸರಿ ಅದು ಫೇಲ್ ಆಗೋದು ಅದು ಸಾಮಾನ್ಯ. ಯಾಕಂದರೆ ಸರ್ಕಾರಗಳ ಬಗ್ಗೆನೇ ನಾವು ಯೋಚನೆ ಮಾಡ್ತಾ ಹೋದರೆ ಇಲ್ಲಿ ಸರ್ಕಾರಗಳು ಕೂಡ ಅಷ್ಟು ಕೊಟ್ಟಿದ್ದ ಭರವಸೆಗಳನ್ನ ಈಡೇರ್ಸೋಕ್ಕಾಗಲ್ಲ. ಯಾಕಂದರೆ ಅವರು ಭರವಸೆ ಈಡೇರಿಸಬೇಕು ಅಂತಲೇ ಇರ್ತಾರೆ, ಬಟ್ ಪರಿಸ್ಥಿತಿಗಳು ಆ ಥರ ಮಾಡೋಕ್ಕೆ ಅದನ್ನು ಕಟ್ಟಾಕಿರ್ತವೆ. ಸೊ ಇವೆಲ್ಲ ನಿಮ್ಗೆ ಅರ್ಥ ಆಗುತ್ತೆ, ಯಾಕಂದರೆ ಇವೆಲ್ಲ ಪ್ರತಿಯೊಂದನ್ನು ಬಿಡಿಸಿ ಹೇಳಬೇಕಾಗಿಲ್ಲ ನಿಮಗೆ. ಸೊ ಇದೊಂದು ವಿಚಾರ ನನ್ನ ಕಡೆಯಿಂದ ಒಂದು ಕ್ಲಿಯರಿಟಿ ಕೊಡಬೇಕಾಗಿ ಬಂದಿತ್ತು. ಹಾಗಾಗಿ ಈ ಎಪಿಸೋಡ್ ಮಾಡಿ ಈ ಈ ಈ ಮುಖಾಂತರ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ ಈ ಎಪಿಸೋಡ್ನ. ಹಾಗೇನಾದರೂ ಬಂದರೆ ನೆಕ್ಸ್ಟ್ ಮತ್ತೆ ಮುಂದುವರಿತೀನಿ ಅಂತೇಳಿ ಈ ಒಂದು ವಿಚಾರ ನಿಮ್ಮ ಗಮನಕ್ಕೆ ನಾನು ತೊಗೊಂಬಂದಿದ್ದೀನಿ ವೀಕ್ಷಕರೇ. ನಮಸ್ಕಾರ.